ಸ್ತ್ರೀಯರು ಆಗ್ಲಿ ಪುರುಷರಾಗ್ಲಿ ಯಾವಾಗ ತಲೆ ಸ್ನಾನ ಮಾಡಬೇಕು, ಯಾವಾಗ ತಲೆ ಸ್ನಾನ ಮಾಡೋದ್ರಿಂದ ಒಳ್ಳೆ ಶುಭ ಲಾಭ ಫಲಗಳು ಉಂಟಾಗುತ್ತವೆ. ಇನ್ನು ಸ್ತ್ರೀಯರಿಗೆ ಒಂದು ನಿಯಮ, ಪುರುಷರಿಗೆ ಒಂದು ನಿಯಮ ಇದೆಯಾ? ಹೀಗೆ ಹಲವಾರು ಸಂದೇಹಗಳು ಕಾಡೋದು ಸಹಜ. ಪುರುಷರು ಪ್ರತಿನಿತ್ಯ ತಲೆ ಸ್ನಾನ ಮಾಡಬಹುದು, ಅದಕ್ಕೆ ಯಾವುದೇ ಬಗೆಯ ದೋಷ ಇಲ್ಲ. ಆದ್ರೆ ಸ್ತ್ರೀಯರು ಮಾತ್ರ ಶನಿವಾರದ ದಿನ ತಲೆ ಸ್ನಾನ ಮಾಡೋದು ಉತ್ತಮ ಎಂದು ಹೇಳುತ್ತದೆ ಶಾಸ್ತ್ರ. ಆದ್ದರಿಂದ ಪ್ರತಿನಿತ್ಯ ಮಾಡದೇ ಇದ್ರೂ ಕೂಡ ಶನಿವಾರದ ಒಂದು ದಿನ ಸ್ತ್ರೀಯರು ತಲೆ ಸ್ನಾನವನ್ನ ಮಾಡಿಕೊಳ್ಳಬೇಕು ಎನ್ನುತ್ತಾರೆ ಶಾಸ್ತ್ರಕಾರರು. ಇನ್ನು ಸ್ತ್ರೀಯರಿಗೆ ಹೆಚ್ಚು ದೋಷಗಳು ತಗುಲುವುದಿಲ್ಲವಂತೆ. ಆದ್ರೆ ಪುರುಷರು ತಲೆ ಸ್ನಾನ ಮಾಡಿದ್ರೆ ಮಾತ್ರ ಪೂಜೆ ಮಾಡಿಕೊಳ್ಳಲು ಅರ್ಹತೆಯನ್ನ ಸಂಪಾದಿಸಿಕೊಳ್ತಾರೆ. ಅದೇ ಸ್ತ್ರೀಯರಾದ್ರೆ ಕೇವಲ ಶ್ರಾದ್ದಾದಿ ದಿನಗಳಂದು, ಹಬ್ಬಗಳಂದು, ಅಂದ್ರೆ ಕಾರ್ತಿಕ ಮಾಸಗಳಂದು, ಅಂದ್ರೆ ಪ್ರಶಸ್ತ ಮಾಸಗಳಂದು ಮಾತ್ರ ನಾವು ಅದರಲ್ಲೂ ಸ್ತ್ರೀಯರು ತಲೆ ಸ್ನಾನ ಮಾಡಿಕೊಳ್ಳಬಹುದು. ಇನ್ನು ಸ್ತ್ರೀಯರಿಗೆ ಕೆಲವು ದೋಷಗಳಿಲ್ಲ ಎಂದು ಹೇಳುತ್ತಾರೆ ಹಿರಿಯರು. ಅಂದ್ರೆ ಆಹಾರ ಸೇವಿಸಿದ ನಂತರವೂ ಅಥವಾ ಆಹಾರ ಸೇವಿಸದೇ ಇದ್ದರೂ ಕೂಡ ಪೂಜೆ ಮಾಡಿಕೊಳ್ಳಲು ಅವರು ಅರ್ಹತೆಯನ್ನು ಸಂಪಾದಿಸಿಕೊಳ್ತಾರಂತೆ. ದೀಪ ಮುಡಿಸಲು ಯಾವ ಬಗೆಯ ದೋಷವೂ ಇಲ್ಲ ಎಂದು ಹೇಳುತ್ತಾರೆ. ಇನ್ನು ಬಹಳಷ್ಟು ಜನರು ಕೆಲವೊಂದು ಸಂದೇಹಗಳಿರುತ್ತವೆ. ಪ್ರತಿನಿತ್ಯ ನಾವು ಸಂಸಾರ ಸಾಗರದಲ್ಲಿ ಮುಳುಗಿರುವವರು ಹಾಗೆ ತಲೆ ಸ್ನಾನ ಮಾಡದೆ ದೇವರ ಮುಂದೆ ದೀಪವನ್ನ ಹೇಗೆ ಮುಡಿಸುವುದು ಅಂತ. ಆದ್ರೆ ಸ್ತ್ರೀಯರಿಗೆ ಇಂತಹ ದೋಷಗಳು ತಗುಲುವುದಿಲ್ಲ ಎಂದು ಶಾಸ್ತ್ರಕಾರರ ವಾಕು. ಇದಕ್ಕೆ ಒಂದು ಕತೆ ಕೂಡ ಇದೆ. ಇನ್ನು ಮುಖ್ಯವಾಗಿ ಆ ಕತೆಗಿಂತ ಮುಂಚೆ ಹೆಣ್ಣುಮಕ್ಕಳು ತಲೆ ಸ್ನಾನ ಮಾಡಿದ ನಂತರ ತಪ್ಪದೆ ಕೂದಲನ್ನ ಒಣಗಿಸಿಕೊಂಡು ತಕ್ಷಣವೇ ಹೆರಳನ್ನ ಹಾಕೊಂಡ್ಬಿಡ್ಬೇಕು. ಇಲ್ಲವೇ ಕನಿಷ್ಠ ಆ ಕೂದಲಿಗೆ ಒಂದು ಗಂಟನ್ನಾದ್ರೂ ಹಾಕೊಳ್ಬೇಕು. ಹಾಗೆ ಕೂದಲು ಬಿಚ್ಚಿಕೊಂಡು ಮಾತ್ರ ತಿರುಗಬಾರ್ದು. ಈ ಕೂದಲು ಬಿಚ್ಚಿಕೊಳ್ಳುವುದಕ್ಕೆ ಒಂದು ಕತೆ ಕೂಡ ಇದೆ. ಹಿಂದೆ ಕಶ್ಯಪ ಪ್ರಜಾಪತಿ ಹೆಂಡಂದರಾದ ಅದಿತಿ ದಿತಿಗೆ ಅದಿತಿಗೆ ರಾಕ್ಷಸ ಸಂತತಿ ಇತ್ತಂತೆ, ದಿತಿಗೆ ರಾಕ್ಷಸ ಸಂತತಿ ಇತ್ತಂತೆ, ಅದಿತಿಗೆ ದೇವತಾ ಸಂತತಿ ಇತ್ತಂತೆ. ಹೀಗೆ ಪ್ರತಿ ಬಾರಿಯೂ ದೇವತೆಗಳು ರಾಕ್ಷಸರನ್ನ ಸಂಹರಿಸಿ ಮೇಲ್ಗೈ ಸಾಧಿಸ್ತಾ ಇದ್ರಂತೆ. ಇದಕ್ಕೆ ಕಶ್ಯಪ ಪ್ರಜಾಪತಿಯ ಹೆಂಡತಿಯಾದ ದಿತಿಯು ತನ್ನ ಗಂಡನಲ್ಲಿ ಪ್ರಶ್ನಿಸಿದಾಗ, ನೀನು ಒಂದು ಸಾವಿರ ವರ್ಷಗಳ ಕಾಲ ತಪಸ್ಸು ಮಾಡಿದರೆ ನಿನಗೊಂದು ಸತ್ಸಂತಾನ ಪ್ರಾಪ್ತಿಯಾಗುತ್ತದೆ, ಅದು ಇಂದ್ರನನ್ನ ಕೂಡ ಜಯಿಸುವಂತಹ ಶಕ್ತಿಯನ್ನ ಹೊಂದುತ್ತದೆ ಎಂದು ಹೇಳುತ್ತಾನಂತೆ. ಈ ಮಾತನ್ನ ಕೇಳಿದ ದಿತಿ ಸಾವಿರ ವರ್ಷಗಳು ತಪಸ್ಸು ಮಾಡಲು ಹೊರಡುತ್ತಾಳಂತೆ. ಹೀಗೆ ತಪಸ್ಸು ಮಾಡುತ್ತಾ ನೂರ ತೊಂಬತ್ತು ಸಂವತ್ಸರಗಳು ಕಳೆಯುತ್ತವಂತೆ. ಈಕೆಯ ತಪಸ್ಸನ್ನ ಕಂಡ ಇಂದ್ರನು ಗಾಬರಿಯಾಗಿ ಈಕೆಗೆ ಹೇಗಾದರೂ ತಪಸ್ಸಿನಿಂದ ದೂರ ಸರಿಸಬೇಕೆಂದು ಯೋಜನೆಯನ್ನು ಹಾಕೊಂಡು ಆಕೆಯನ್ನ ಸೇವೆ ಮಾಡುವ ನೆಪದಲ್ಲಿ ಆಕೆಯ ಬಳಿ ಇರುತ್ತಾನೆ. ಒಂದು ದಿನ ಹೀಗೆ ದಿತಿಯು ಒಂಬೈನೂರ ತೊಂಬತ್ತು ಸಂವತ್ಸರಗಳು ತಪಸ್ಸು ಮಾಡಿದ ತಕ್ಷಣ ಆಕೆಯ ಹೊಟ್ಟೆಯಲ್ಲಿ ಒಂದು ಭ್ರೂಣ ಉತ್ಪನ್ನವಾಗುತ್ತದೆ. ಆ ಭ್ರೂಣವನ್ನ ಹೇಗಾದರೂ ನಾಶಪಡಿಸಬೇಕು ಎಂದು ಇಂದ್ರನ ಯೋಜನೆಯಾಗಿರುತ್ತದೆ. ಒಂದು ದಿನ ದಿತಿಯು ತಲೆ ಸ್ನಾನ ಮಾಡಿ ಹೊಸ್ತಿಲ ಮೇಲೆ ತಲೆಯಿಟ್ಟು ಮಲಗುತ್ತಾಳೆ. ಹಾಗೆ ಮಲಗಿದಾಗ ಆಕೆಯ ಉದ್ದವಾದ ತಲೆ ಜಡೆಯು ಆಕೆಯ ಪಾದಗಳಿಗೆ ತಗುಲಿ ದೋಷ ತಗುಲುತ್ತದೆ. ಆಕೆ ಮಲಗಿದಾಗ ತಲೆಗೆ ಗಂಟು ಹಾಕಿರಲಿಲ್ಲ, ಹೆರಳು ಹಾಕೊಂಡಿರಲಿಲ್ಲ. ಬಿಚ್ಚಿಕೊಂಡ ಕೂದಲು ಹಾಗೆಯೇ ಹರಡಿತ್ತು. ಅದು ಕಾಲಿಗೆ ತಗುಲಿ ದೋಷವಾಗಿತ್ತು. ಅದನ್ನ ಕಂಡ ಇಂದ್ರನು ಇದೊಂದೇ ಸಾಕು ಎಂದು ಹೇಳಿ ಹೊಟ್ಟೆಯಲ್ಲಿರುವ ಭ್ರೂಣಕ್ಕೆ ನಾಶ ಮಾಡುತ್ತಾನೆ. ಹೀಗೆ ಆಕೆ ತನ್ನ ದೇವತಾ ಭ್ರೂಣವನ್ನ ಕಳೆದುಕೊಳ್ತಾಳೆ. ಆದ್ದರಿಂದ ಹೆಣ್ಮಕ್ಕಳು ಕೂದಲನ್ನ ಬಿಚ್ಚಿಕೊಂಡು ತಿರುಗಬಾರದು ಎಂದು ಹಿಂದಿನಿಂದಲೂ ಹೇಳಲಾಗುತ್ತದೆ. ಮತ್ತೊಂದು ಕಾರಣ ಕೂಡ ಇದೆ. ದೆವ್ವ, ಭೂತ, ಪಿಶಾಚಾದಿಗಳು ಕೂಡ ಇವುಗಳಿಗೆ ಬಹುಬೇಗ ಆಕರ್ಷಿತವಾಗಿ ಅವರನ್ನ ಹಿಡಿಯುತ್ತಾರೆ ಎಂದು. ಆದ್ದರಿಂದ ತಪ್ಪದೇ ತಲೆ ಸ್ನಾನ ಮಾಡಿದ ತಕ್ಷಣ ಕೂದಲಿ ಕೊನೆಗೆ ಗಂಟನ್ನ ಹಾಕೊಳ್ಳೋದು ಅಥವಾ ಜಡೆಯನ್ನು ಹಾಕೊಳ್ಳೋದು ಮಾತ್ರ ಮರಿಬಾರ್ದು. ಇನ್ನು ಶನಿವಾರ ತಲೆ ಸ್ನಾನ ಮಾಡೋದು ಪ್ರಶಸ್ತವಾದ ದಿನ.
If you like this video, ಬೇಗ ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಶೇರ್ ಮಾಡಿ ಹಾಗೂ YOYO TV Kannada ವನ್ನು ಸಬ್ಸ್ಕ್ರೈಬ್ ಮಾಡಿ.